ಹ್ಮ್ ಹ್ಮ್.
ಇಲ್ಲಿ ಗ್ರಾಮ ಪಂಚಾಯಿತಿ ಸೇರಿದಂಥ ಐಪ್ನಹಳ್ಳಿಯಲ್ಲಿ ಮಶಾನ ಸ ತುಂಬ ವರ್ಷಗಳಿಂದ ಇದ್ದಿಲ್ಲ. ನಾನು ಪ್ರಯತ್ನ ಮಾಡ್ತಾಯಿದ್ದೆ. ಅದೇ ಟೈಮ್ ಅದೇ ಅದೇ ಇದು ನಮ್ಮ ಬಾಲರಾಜು ಮತ್ತು ಎಲ್ಲ ಹುಡುಗರೆಲ್ಲ ಸೇರಿ ಜೈ ಭೀಮ್ ಶ್ರೀನಿವಾಸನ್ನ ಊರಿಗೆ ಕರೆದ್ರು. ಊರಿಗೆ ಕರೆದಿದ್ದು ಮಾತಾಡಿದ್ರು. ಅದೇ ಮೂರು ಸಲ ಎರಡು ಸಲ ಬಂದೋದ್ರು, ಮೂರನೇ ಸಲ ಫಿಕ್ಸ್ ಆಗಿದೆ ಮಶಾಣ ಅಂತ. ಇದು ತುಂಬ ನಲವತ್ತು ವರ್ಷಗಳಿಂದ ಕೆರೆಯಲ್ಲಿ ಆಗ್ತಾ ಇದ್ದಿದ್ದು, ಮಶಾಣ ಇಲ್ಲ. ಅದಕ್ಕೆ ಮಶಾಣ ಮಾಡಬೇಕಂದ್ರೆ ನಮ್ಮ ಮನೆಗೆ ನಾವು ಮಾಡ್ಕೊಂಡಿಲ್ಲ. ಅದರಲ್ಲಿ ಚಿಕ್ಕ ಬಿಡ ರಾಜಕೀಯ, ಮಶಾನಕ್ಕೆ ರಾಜಕೀಯ ಮಾತ್ರ ಉದ್ಧಾರಕ್ಕೆ ಆಗ್ತಾರಾ? ಅದು ಇರಬಾರ್ದು. ನಮ್ಮ ಸ್ವಂತಕ್ಕೆ ನಾವು ಕೇಳ್ತಾ ಇಲ್ಲ. ಪಾಪ ಶ್ರೀನಿವಾಸ ಶ್ರೀನಿವಾಸು ಅಲ್ಲಿಂದ ಬಂದು ಐಪ್ನಲ್ಲಿ ಮಶಾನ ಇಲ್ಲ, ಕೆರೆ ತುಂಬೋದ್ರೆ ಹಾಕೋಕ್ಕೆ ಜಾಗ ಇಲ್ಲ ಅಂತ ನಾವು ನೋಡ್ತಾ ಇರೋದು. ಅದಕ್ಕೆ ಏನೋ ರಾಜಕೀಯ ಮಾಡ್ತಾ ಇದ್ದಾರೆ, ಅದು ಮಾಡ್ತಾ ಇದ್ದಾರೆ. ನಮ್ಮದು ನಾನು ನಾನು ಒಂದು ನಮ್ಮ ಸ್ವಂತಕ್ಕೆ ಏನು ಬರ್ತಾ ಇಲ್ಲ. ನಾವು ಮಶಾನ ಊರು ಸೇಕರಕ್ಕೆ ಬಂದಿದ್ದೀನಿ ನಾನು. ಅದಕ್ಕೆ ಯಾರಿಗೂ ನಾನು ಕೇರ್ ಮಾಡೋದಿಲ್ಲ. ನಾನು ಬೈಯೋಷ್ಟು ಬಿಡೋಷ್ಟು ಇಲ್ಲ. ನಾನು ನಾನೇನಿದ್ರೆ ಡೈರೆಕ್ಟಾಗಿ ಮಾತಾಡ್ತೀನಿ ಅಷ್ಟೇ. ಅವ್ರು ಏನೇನೋ ಮಾತಾಡ್ಬೋದು. ಅದಕ್ಕೆ ಇವಾಗ ಇವತ್ತು ಇವತ್ತು ದಿನ ಬಂದು ಆರ್ I secretary ಎಲ್ಲ ಸಂಘದವರು ಮತ್ತು ಊರ ಗ್ರಾಮಸ್ಥರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರೂ ಸೇರಿ ಇವತ್ತು ಸರ್ವೆ ಆಯಿತು. ಟೋಟಲ್ಲು ಅಲ್ಲಿ ಟೋಟಲ್ ಮೂವತ್ತೇಳು ಗುಂಟೆ ಆಗಿದೆ. ಅದು ಕೆಚ್ಚು ಕೊಡ್ತಾರೆ, ಹತ್ತಿರದಲ್ಲಿ ಕೆಚ್ಚು ಕೊಡ್ತೀವಿ. ಒಂದು ತಿಂಗಳಲ್ಲಿ ಪಂಚಾಯತ್ಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಆಮೇಲೆ ಅದೇ ಪಂಚಾಯತಿಯಿಂದ ರೋಡು ಮತ್ತು ಮಶಾನ ಅಭಿವೃದ್ಧಿ ನಾನು ಮಾಡ್ಸೋಕೆ ರೆಡಿಯಾಗಿದ್ದೀನಿ. ಊರವ್ರಿಗೆ ಒಳ್ಳೇದಾಗಬೇಕು. ನಮ್ಮ ನಾವು ನಮ್ಮ ಸ್ವಂತಕ್ಕಲ್ಲ, ಊರವರೆಲ್ಲರೂ ಸೇರಿ ಮಶಾನ ಇಲ್ಲ ಅಂತ ಎಲ್ಲ ಪ್ರಯತ್ನ ಮಾಡಿದ್ದೀವಿ. ಆಗಿದೆ. ಇವತ್ತು ಮೂವತ್ತೇಳು ಗುಂಟೆ ಆಗಿದೆ. ಅವರು ಅವ್ರು ಇದ್ಕೊಂಡು ಒಂದು ಎಕರೆನೂ ಕೊಟ್ಬಿಡ್ತೀವಿ, ಏನು ಜಮಾ ಮಾಡ್ತಾ ಇದೆ ಅಂತಾರೆ. ಆಯಿತಾ, ಅಷ್ಟು ಎಕರೆ ಮೂವತ್ತೇಳು ಗುಂಟೆ ಎಕರೆ ಆಗುತ್ತೆ. ಅದಕ್ಕೆ ಎಲ್ಲರಿಗೂ, ಸಂಘದವ್ರಿಗೂ, ಊರವ್ರಿಗೂ ಎಲ್ಲರಿಗೂ ನನ್ನ ಧನ್ಯವಾದಗಳು.
ಜೈ ಭೀಮ್. ಇವತ್ತೇನು ಕೆ ಜಿ ಎಫ್ ತಾಲೂಕಿನ ಬೇತಮಂಗಲ ಹೋಬಳಿ ಟಿ ಗೋಲಲ್ಲಿ ಗ್ರಾಮ ಪಂಚಾಯತಿ ಬರುವಂಥ ಐಪಲ್ಲಿ ಗ್ರಾಮದಲ್ಲಿ ಎಸ್ ಸಿ ಎಸ್ ಟಿ ಸಮುದಾಯದವರಿಗೆ ಏನು ಸ್ಮಶಾನಕ್ಕೆ ಅಂತ ಹೇಳ್ಬಿಟ್ಟು ಜಾಗವನ್ನು ಇವತ್ತು ಗುರುತಿಸ್ಕೊಟ್ಟಿದ್ದಾರೆ. ಏನು ಐಪಲ್ಲಿ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತರಲ್ಲಿ ಸುಮಾರು ಮೂವತ್ತೇಳು ಗುಂಟೆ ಜಮೀನನ್ನು ಸ್ಮಶಾನಕ್ಕೆ ಅಂತ ಹೇಳ್ಬಿಟ್ಟು ಅಳತೆ ಮಾಡಿಕೊಂಡು ಸರ್ವೆ ಅಧಿಕಾರಿಗಳು ಹೋಗಿದ್ದಾರೆ. ಮತ್ತು ಅದನ್ನು ಪಾಣಿಗೆ ತೆಗೆದುಕೊಂಡು ಮತ್ತೆ ಗ್ರಾಮ ಪಂಚಾಯತಿಗೆ ಹಸ್ತಾರ ಹಸ್ತಾಂತರ ಮಾಡ್ತಾರೆ. ಮತ್ತು ಅವರು ಅಭಿವೃದ್ಧಿ ಮಾಡ್ಕೋಬೋದು. ಯಾಕಂದರೆ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯು ಸತತವಾಗಿ ಸುಮಾರು ಮೂರು ತಿಂಗಳಿಂದ ಹೋರಾಟ ಮಾಡಿರೋದಕ್ಕೆ ಇವತ್ತು ನಮ್ಮ ಹೋರಾಟಕ್ಕೆ ಜಯ ಸಿಕ್ಕಿದೆ. ನಿಜಕ್ಕೂ ಕಂದಾಯ ಅಧಿಕಾರಿಗಳಿಗಾಗಿರ್ಬೋದು ಮತ್ತು ಅತ್ಯಂತ ಪ್ರಮುಖವಾಗಿ ಎಲ್ಲ ರೀತಿಯಲ್ಲೂ ಮೊದಲನೇದಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಮಂಜುನಾಥನ್ ಅವರು ಎಲ್ಲ ರೀತಿಯಲ್ಲಿ ಸಹಕಾರ ಮಾಡಿದ್ದಾರೆ. ಯಾಕಂದರೆ ನಮ್ಮ ಗ್ರಾಮಕ್ಕೆ ಈ ರೀತಿ ಸ್ಮಶಾನಕ್ಕೆ ಅಂತ ಹೇಳ್ಬಿಟ್ಟು ಮೊದಲಿನಿಂದ ಏನೋ ಫಸ್ಟ್ ಟೈಮ್ ಕೂಡ ಸರ್ವೆ ಅಧಿಕಾರಿಗಳು ಬಂದಿದ್ರು, ಮತ್ತು ಸೆಕೆಂಡ್ ಟೈಮ್ ಆಗಿರ್ಬೋದು, ಮತ್ತು ಮೂರನೇ ಸರಿ ಬಂದಾಗ ಸರ್ವೆ ಅಧಿಕಾರಿಗಳು ಮಾಡಿರೋದು ಸಕ್ಸಸ್ ಆಗಿದೆ. ಈ ಒಂದು ಇದರಲ್ಲಿ ಕೂಡ ತುಂಬ ಪಾತ್ರ ಇದೆ ಮಂಜಣ್ಣ ಅವ್ರದ್ದು ಕೂಡ ನಿಜಕ್ಕೆ. ಯಾಕಂದರೆ ಒಬ್ಬರು ಮನೆಗೋಸ್ಕರ ಮಾಡ್ತಾ ಇಲ್ಲ, ಇದು ಊರ ಊರವ್ರಿಗೆಲ್ಲರಿಗೂ ಸ್ಮಶಾನ ಬೇಕಂತ ಹೇಳ್ಬಿಟ್ಟು ನಿರಂತರ ಹೋರಾಟ ಮಾಡಿರೋದಕ್ಕೆ ಇವತ್ತು ನಮಗೆ ಒಂದು ಜಯ ಸಿಕ್ಕಿದೆ. ಇಲ್ಲಿ ಒಂದು ಹೋರಾಟಕ್ಕೆ ಕೆಲವು ದಿನಗಳಿಂದ ಸಾಕಷ್ಟು ಅಡೆತಡೆಗಳು ಬಂದೈತೆ, ಮತ್ತು ಕೆಲವೊಂದು ವಿಷಯಗಳಿಂದ ಈ ಸ್ಮಶಾನ ಆಗಬಾರ್ದಂತ ಕೆಲವರು ಕೂಡ ಇದು ಮಾಡಿದ್ದಾರೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಅದಕ್ಕೆ ಕೇರ್ ಮಾಡಲ್ಲ. ನಮ್ಮ ಉದ್ದೇಶ ಅಷ್ಟೇ, ಯಾರೇ ಆಗಿರಲಿ, ಬಡವರಾಗಿರಲಿ, ದಲಿತರಾಗಿರಲಿ, ರೈತರಾಗಿರಲಿ, ಏನೇ ಸಮಸ್ಯೆ ಬಂದಲ್ಲಿ ಅಂಬೇಡ್ಕರ್ ವೇದಿಕೆ ಕನ್ನಡ ಕರ್ನಾಟಕ ಸಂಘಟನೆಯು ಅವರ ಪರವಾಗಿ ನಿಂತು ಅವರಿಗೆ ನ್ಯಾಯ ಕೊಡಿಸೋದ್ರಲ್ಲಿ ನಮ್ಮ ಸಂಘಟನೆ ಮುಂದಕ್ಕೆ ಹೋಗುತ್ತೆ. ಇವತ್ತೇನು ಕಂದಾಯ ಅಧಿಕಾರಿಗಳು ಬಂದು ಸರ್ವೆ ನಂಬರ್ ಇಪ್ಪತ್ತರಲ್ಲಿ ಸ್ಮಶಾನಕ್ಕೆ ಅಂತ ಹೇಳ್ಬಿಟ್ಟು ಮೂವತ್ತೇಳು ಗಂಟೆ ಮೂವತ್ತೇಳು ಗುಂಟೆ ಜಮೀನನ್ನು ಇದು ಮಾಡ್ಕೊಂಡು ಸಹ ಅಳತೆ ಮಾಡ್ಕೊಂಡು ಹೋಗಿದ್ದಾರೆ. ಅವರಿಗೆ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಅಭಿನಂದನೆಗಳು. ಜೊತೆಗೆ ಗ್ರಾಮ ಪಂಚಾಯತಿ ಸಿಬ್ಬಂದಿ ಮತ್ತು ಅಧ್ಯಕ್ಷರು ಕೂಡ ನಮ್ಮ ಸಂಘಟನೆಯಿಂದ ಅಭಿನಂದನೆ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಜೈ ಭೀಮ್.
ಇಲ್ಲಿ ಸ್ಮಶಾನಕ್ಕಾಗಿ ಸ್ಥಳವನ್ನು ಗುರುತಿಸಲು ಮಾನ್ಯ ತಹಸೀಲ್ದಾರ್ ಅವರ ಆದೇಶ ಸಂಖ್ಯೆ N C R C R ಎಂಬತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ದಿನಾಂಕ ಮೂವ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಮೇರೆಗೆ ಮುಂಚಿತವಾಗಿ ತಾಲೂಕು ಕಚೇರಿಯಿಂದ ಜ್ಞಾಪನಾ ಪತ್ರವನ್ನು ನೀಡಿ ಅಳತೆ ದಿನಾಂಕ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನಿಗದಿಪಡಿಸಿದ್ದು, ಈ ದಿನ ಉಪ ತಹಸೀಲ್ದಾರ್ ಅವರು, ರಾಜ್ಯ ಸಂಘಟನೆ, ಗ್ರಾಮ ಆಡಳಿತ ಅವರು, ಗ್ರಾಮ ಪಂಚಾಯತಿಯವರು, ಗ್ರಾಮಸ್ಥರು ಹಾಜರಿದ್ದು, ಸದರಿಯವರು ಸರ್ವೆ ನಂಬರ್ ಇಪ್ಪತ್ತರಲ್ಲಿ ತೋರಿಸಿದ ಸರ್ಕಾರಿ ಸ್ಥಳವನ್ನು ಅಳತೆ ಮಾಡಿ ಮಶಾನಕ್ಕಾಗಿ ಪ್ರಸ್ತಾವನೆಗೆ ತಯಾರಿಸಲು ತಿಳಿಸಿರ್ತಾರೆ. ಅದರಂತೆ ಅಳತೆ ಮಾಡಿ ಎಲ್ಲರ ಸಮಕ್ಷಮದಲ್ಲಿ ಅಳತೆ ಮಾಡಿ ಪ್ರಸ್ತಾವನೆಗೆ ತಯಾರಿಸುತ್ತಾರೆ ಎಂದು ಹೇಳಿ ಬರೆಸಿದ ಹೇಳಿಕೆ ಕೇಳಿ ಓದಿಸಿ ಒಪ್ಪಿ ಸಹಿ ಮಾಡಿದ್ದೇವೆ. ಇವಾಗ ಏನು ಜಾಗ ತೋರಿಸಿದ್ವು.
ನಮಸ್ಕಾರ, ನನ್ನ ಹೆಸರು ಬಾಲರಾಜ್ ಅಂತ ಹೇಳ್ಬಿಟ್ಟು ಐಪಲ್ಲಿಂದ. ಈ ಸ್ಮಶಾನಕ್ಕೆ ಮೊದಲನೇ ಹೆಸರಿಟ್ಟಿದ್ದೆ ನಾನು. ಯಾವುದೇ ಕಾರಣಕ್ಕೂ ಯಾರಿಗೂ ಇದಿಲ್ಲ, ಊರಿಗೆ ಸ್ಮಶಾನ ಇದ್ದೇ ಇಲ್ಲ ಇದುವರೆಗೂ. ಕಾರಣ ಶ್ರೀನಿವಾಸ್ ಅವರು ಬಂದರು, ನಿಮಗೆ ಊರಿಗೆ ಏನು ಬೇಕು ಮೊದಲು ಕೇಳಿ ಅಂತ ಹೇಳಿದ್ರು. ಈಗ ಸತ್ತರೆ ಸ್ಮಶಾನಕ್ಕೆ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ವಿ. ನಲ್ವತ್ತೊಂದು ಎಕರೆ ಇಪ್ಪತ್ತು ಗುಂಟೆಯಲ್ಲಿ ಎಲ್ಲ ಒಂದು ಕಡೆ ಎರಡು ಎಕರೆ ನಮಗೆ ಗುರುಸ್ಕೊಡಿ ಅಂತ ಹೇಳಿದ್ವಿ. ಈ ಶ್ರೀನಿವಾಸ್ ಅವರು ಇದ್ಕೊಂಡು ಪಂಚಾಯತಿಗೆ ತಿಳಿಸಿದ್ರು, ತಾಲೂಕು ಆಫೀಸ್ ತಿಳಿಸಿದ್ರು, ರೆವಿನ್ಯೂಗೆ ತಿಳಿಸಿದ್ರು. ಮತ್ತು ಆದ ಕಾರಣ ಎರಡು ಸತಿ ಬಂದು ಹೋಗಿದ್ದಾರೆ. ಮೂರನೇ ಸತಿ ನಮಗೆ ಜಯ ಸಿಕ್ಕಿದೆ. ನಮಗೆ ಸಪೋರ್ಟ್ ಮಾಡಿದ ಶ್ರೀನಿವಾಸ್ ಅವ್ರಿಗೆ, ಪಂಚಾಯತಿ ಅಧ್ಯಕ್ಷರಾದ ಮಂಜಣ್ಣ ಅವ್ರಿಗೆ, ಊರಿನ ಅಣ್ಣ ತಮ್ಮಂದ್ರೆ, ಊರಿನಲ್ಲಿರೋ ಅಣ್ಣ ತಮ್ಮರಿಗೆ ಎಲ್ರಿಗೂ ನಾನು ಧನ್ಯವಾದ ಹೇಳ್ತೀನಿ.
ಗೋಸ್ಕರ ನಮ್ಮ ಐಪಲ್ಲಿ ಗ್ರಾಮಸ್ಥರು ಒಂದೆರಡು ಸಾರಿ ಕಷ್ಟಪಟ್ಟು ಇದು ಕೋರ್ಟ್ಗೆ ಹಾಕಿದ್ವಿ. ಅದರಲ್ಲಿ ಇವತ್ತು ತಹಸೀಲ್ದಾರು, ಸಬ್ ಇನ್ಸ್ಪೆಕ್ಟರ್, ಎಸ್ I ಎಲ್ಲ ಬಂದು ಊರಿಗೆ ಒಂದು ಮೂವತ್ತಾರು ಗುಂಟೆ ಜಮೀನು ಮಾಡಿಕೊಟ್ರು. ಅದಕ್ಕೆ ಧನ್ಯವಾದಗಳು.
పెట్టిన నంబర్ మంజు పెళ్ళంనే వాళ్ళు అయ్యే చైర్మన్ అన్న గుండా గిద్ద మంజు చైర్మన్ అయ్యా. వాళ్ళు ఇంకా మాకు చాలా మంచిదయింది. వాళ్ళు ఇప్పుడు యాదో మశానం కూడా చేసినారు, దాన్ని ఇంకా మంచిదయింది. దాన్ని ఇంకా మాకు చాలా మంచిదయ్యా. అభివృద్ధి బాగా చేస్తున్నారు. ఇంకా నెక్స్ట్ కింద కూడా మేము వాళ్ళని గెలిపించాలని చాలా మా మాది మట్లే ఉంది.